ಒಂದು ಹೋಟ್ಲಿಗೋ ಆರ್ಡರ್ ಹಿಡಿದು ನಾವ್ ಹಂಗ ಮಾಡಾಕತ್ತೀವಿ. ಆದ್ರ ಹಂಗ ಒಂದೊಂದ್ ಸಣ್ಣ ಫಂಕ್ಷನ್ಗೆ ಅದಕ್ಕೂ ಇದಕ್ಕೂ ಆರ್ಡರ್ ಬರಾಕ್ ಸ್ಟಾರ್ಟ್ ಆಯ್ತು. ಲಟ್ಟಿಸಿ ಒಂದೆರಡು ಒಲಿ ಇಟ್ಕೊಂಡು ಲಟ್ಟಿಸ್ತಿದ್ವಿ, ಮಾಡ್ತಿದ್ವಿ. ಫುಡ್ ಇದರಿಂದ ನಾವು ಪರ್ಮಿಷನ್ ತಗೊಂಡು ಎಕ್ಸಿಬಿಷನ್ ಎಲ್ಲ ಅಟೆಂಡ್ ಮಾಡ್ತಾ ಅವಿದ್ಯಾವಂತರು, ವಿಧವೆಯರು, ಅಂಗವಿಕಲರು ಇವ್ರಿಗೆ ಹೆಚ್ಚಾಗಿ ಎಲ್ಲೂ ಕೆಲಸ ಸಿಗಲ್ಲ. ಏನ ಸವಲತ್ತುಗಳದಾವ ಒಂದ್ ಸರಿಯಾಗಿ ಯೂಸ್ ಮಾಡ್ಕೊಂಡು ಫಸ್ಟಿಗೆ ಇದು ರೊಟ್ಟಿ ಅಂದ್ರ ನಾವ್ ಒಂಥರ ಇದೇನ್ಪಾ ರೊಟ್ಟಿ ಮಾಡ್ತಾರ ಅನ್ನೋಂತ ಮನಸ್ಥಿತಿನ ನಾವು ರೊಟ್ಟಿನ ಅಷ್ಟ್ರ ಮಟ್ಟಿಗೆ ನಾವ್ ತಗೊಂಡೋಗೇ ನಾವ್ ಐದ್ ಐದ್ ಆರ್ ಲಕ್ಷದಿಂದ ಸ್ಟಾರ್ಟ್ ಮಾಡಿದ್ವಿ ಸರ್.
ಹೆಂಗ್ ಸ್ಟಾರ್ಟ್ ಮಾಡಿದ್ರಿ ಅಂತ ಜವಾರಿಗಿಂತ ಮುಂಚೆ ಮೊದ್ಲ ತಗಡಿನ ಶೆಡ್ ಒಳಗೆ ಸ್ಟಾರ್ಟ್ ಮಾಡಿದ್ರಿ?
ನಾವ್ ಹಂಗೆ ಇಲ್ಲಿ ಲೋಕಲ್ ಆಗಿ ಮಾಡ್ಬೇಕ ಅಥವಾ ಇಲ್ಲಿ ಯಾರ ಆರ್ಡರ್ ಬಂದ್ ಇಲ್ಲೇ ಲೋ ಮಾಡ್ಬೇಕು ಅಂತ ಮಾಡಿದ್ವಿ. ಒಂದ್ ಒಂದ್ ಒಬ್ರನ್ನ ಕರ್ಕೊಂಡ್ ಹಂಗ ಮಾಡಿದ್ವಿ. ಒಂದು ಹೋಟ್ಲಿಗೋ ಆರ್ಡರ್ ಹಿಡಿದು ನಾವ್ ಹಂಗ ಮಾಡಾಕತ್ತೀವಿ. ಆದ್ರ ಹಂಗ ಒಂದೊಂದ್ ಸಣ್ಣ ಫಂಕ್ಷನ್ಗೆ ಅದಕ್ಕೂ ಇದಕ್ಕೂ ಆರ್ಡರ್ ಬರಾಕ್ ಸ್ಟಾರ್ಟ್ ಆಯ್ತು. ಆ ಹಂಗೆ ಒಬ್ರು ಹೋಗಿ ಒಂದ್ ಇಬ್ಳಾರ್ ತಗೊಂಡ್ ಇಬ್ಳಾರ್ ಮೇಲೆ ನಾವ್ ಮಾಡಾಕತ್ಕೊಂಡ್ವಿ. ಒಂದ್ ಎಕ್ಸಿಬಿಷನ್ ಹಿಂಗ್ ಹೋದಾಗ ರೊಟ್ಟಿ ಮಷಿನ್ ನೋಡಿದ್ಮೇಲೆ ಮಷಿನ್ ತಗೋಬೇಕು, ಅದ್ನ ಇಲ್ಲಿ ಎಲ್ಲಾ ನಾವ್ ಲೋಕಲ್ ಆಗಿ ಆರ್ಡರ್ ಬರಾಕ ಈಗ ಒಂದ್ ಸಾವಿರ ಹಿಂಗೆಲ್ಲಾ ಬಂದ್ ಕೂಡ್ಲೆ ನಮ್ ಕೈಲಿ ಮಾಡಾಕ ಬಾಳ ಟೈಮ್ ತಗೊಳಕತ್ತ. ಆಮೇಲೆ ಹಿಂಗ ಒಂದ್ ಎಕ್ಸಿಬಿಷನ್ ಹೋದಾಗ ಒಂದ್ ಮಷಿನ್ ನೋಡಿ ತಗೋಬೇಕು ಅಂತ ಮಾತಾಡಿ ಮಷಿನ್ ಮಷಿನ್ ತಗೊಂಡ್ವಿ.
ಅಂದ್ರೆ ಅವಾಗ ತಗಡಿನ ಶೆಡ್ ಇಂದ ಬರೀ ರೊಟ್ಟಿ ಅಷ್ಟ ಮಾಡ್ತಿದ್ರಿ ನೀವ ನೀವ ಎಲ್ಲ
ಅಲ್ಲಿಂದ ರೊಟ್ಟಿ ಅಷ್ಟೇ ರೀ, ಅದು ಲಟ್ಟಿಸಿ ಲಟ್ಟಿಸಿ ಒಂದೆರಡು ಒಲಿ ಇಟ್ಕೊಂಡು ಲಟ್ಟಿಸ್ತಿದ್ವಿ, ಮಾಡ್ತಿದ್ವಿ. ಮಷಿನ್ ಸಹ ಇರ್ಲಿಲ್ಲ ನಮ್ಮ ಹತ್ರ, ಅವ್ರೇ ನಾವು ಮಾಡ್ತಿದ್ವಿ, ಇನ್ನೊಬ್ರು ತಗೊಂಡಿದ್ವಿ.
ನೀವು ಮಾಡ್ತಿದ್ರಿ ಅವಾಗ? ನೀವು ಇನ್ನೊಬ್ರು ತಗೊಂಡಿದ್ರಿ?
ಅದು ಜಾಸ್ತಿ ಬಂದಂಗ ಮತ್ ಇಬ್ಳಾರ್ ತಗೊಂಡ್ವಿ.
ಹಾ,
ಅವಾಗ ಒಂದ್ ಇಬ್ಳಾರ್ ಮೇಲೆ ನಾವು ಇದ್ ಮಷಿನ್ ತಗೊಂಡ್ಮೇಲೆ ಇಬ್ಳಾರ್ ಮೇಲೆ ಬಾಳ ದಿನ ನಡ್ಸಿದ್ವಿ.
ಫಸ್ಟ್ ಬೈತಿರ್ತಾರ, ಎದಕ್ ಬೇಕು ನಿನಗ, ಸುಮ್ ಮನಿ ಎಷ್ಟ್ ಮಾಡ್ಕೊಂಡು ಹೋಗು ಅಂತ ಹೇಳಿ, ಆ ರೀತಿನೂ ಆಯ್ತು.
ಆ ಆ ರೀತಿನೂ ಆ ರೀತಿನೂ ಸ್ವಲ್ಪ ಮಟ್ಟಿಗೆ, ಏನ್ ದೊಡ್ಡ ಪ್ರಮಾಣದಾಗಲ್ಲ. ಆಮೇಲೆ ಅದು ಆರ್ಡರ್ ಬರಾಕತ್ತಿದ್ಮೇಲೆ ಏನೋ ಹೆಣ್ಮಕ್ಳು ಮಾಡ್ತಾರ ಬಿಡು, ಮಾಡ್ಕೊಂಡ್ ಹೋಗ್ಲಿ ಅಂತ ಸುಮ್ನಾದ್ರು. ಅದು ಯಾವಾಗ ಅದು ಪರಿಣಾಮವಾಗಿ ನಮ್ಗ್ ಇದಾಯ್ತು, ಅವಾಗ ಅವರೇ ಮಷಿನ್ ಎಲ್ಲಾ ನಮ್ಗ ಅವರೇ ಸಪೋರ್ಟ್ ಮಾಡಿ ಕೊಡ್ಸಿದ್ದು. ಅವ್ರ ಸಪೋರ್ಟ್ ದೊಡ್ಡದಿದೆ, ಅವರೇ ಸಪೋರ್ಟ್ ಮಾಡಿ ನಮಗ್ ಕೊಡ್ಸಿದ್ಮೇಲೆ ಆಮೇಲೆ ನಾವ್ ಹಿಂಗೆ ಆಮೇಲೆ ಇವ್ರು ಇವ್ರು ನಮ್ಮನೆಯವ್ರ ಫ್ರೆಂಡ್, ಅವ್ರು ಬ್ರದರ್ ಆಗ್ಬೇಕು, ಕಜಿನ್ ಬ್ರದರ್ ಆಗ್ಬೇಕು. ಅವ್ರು ಕೂಡಿದ್ಮೇಲೆ ಅವ್ರು ಹೊರಗಡೆ ಎಲ್ಲಾ ಒಳ್ಳೆ ಇದಕ್ಕ ಅವಕಾಶ ಐತಿ, ನೀವ್ ಯಾಕ್ ಮಾಡ್ಬಾರ್ದು ಅದನ್ ಫಸ್ಟ್ ಐಡಿಯಾ ಕೊಟ್ಟಾರೆ ಇವ್ರು. ಹೊರಗಡೆ ಇದಕ್ಕೆಲ್ಲಾ ನಮ್ಗ್ ರೊಟ್ಟಿ ಬೆಂಗಳೂರ್ ಗಿಂಗ್ಳೂರೆಲ್ಲಾ ಅವರೆಲ್ಲಾ ಅಡ್ಡಾಡ್ದವ್ರ ಇದಾರೆ. ಅವ್ರು ಫಸ್ಟ್ ಮಾರ್ಕೆಟಿಂಗ್ ಸೆಕ್ಷನ್ ಅಲ್ಲೇ ಇದ್ದವ್ರು. ಇದಕ್ಕೆಲ್ಲಾ ಒಳ್ಳೆ ಬೇಡಿಕೆ ಐತಿ ಅಂತಂದು ಅದ್ರ ಬಗ್ಗೆ ನಮ್ಗ ಹೇಳ್ದಾಗ ಅದು ಒಂದು ಫುಡ್ ಇದರಿಂದ ನಾವು ಪರ್ಮಿಷನ್ ತಗೊಂಡು ಎಕ್ಸಿಬಿಷನ್ ಎಲ್ಲ ಅಟೆಂಡ್ ಮಾಡ್ತಾ, ಎಕ್ಸಿಬಿಷನ್ ನಾವು ಕಾಂಪಿಟ್ ಕಾಂಪಿಟೇಷನ್ ಮಾಡ್ತಾ ಅದು ಹಿಂಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬೆಳಿತಾ. ಅಂದ್ರೆ ನಮಗ್ ಸ್ವಲ್ಪ ನನ್ನ ಎಜುಕೇಶನ್ ನನ್ನ ಎಸ್ ಎಲ್ ಸಿ ಆಗಿದ್ರಿಂದ ನಮ್ಗ್ ಮಾರ್ಕೆಟಿಂಗ್ ಸೆಕ್ಷನ್ ಅಥವಾ ಹೊರಗೆ ಈಗ ಮಾತಾಡಕ ನಂಗೆ ಭಯ ಅನಿಸ್ತದೆ ಆಕ್ಚುಲಿ. ಆ ವಿಷಯವಾಗ ಅವ್ರು ನಮ್ಮನ್ನ ಸಪೋರ್ಟ್ ಮಾಡ್ತಾ ನಮ್ಗ್ ಬಳಸ್ತಾ ಹೋದ್ರು. ಈಗ ಹೊರಗ್ ಹೋಗ್ಬೇಕಂದ್ರೆ ಈಗ ನಾವ್ ಎಜುಕೇಶನ್ ಬೇಕ್ರಿ ಮೊದ್ಲು.
ಆ, ಈಗ ನಿಮ್ದೊಂದು ಕಲ್ಪನೆ, ಆ ತಗಡಿನ ಶೆಡ್ ಅಲ್ಲಿ ಕಲ್ಪನೆ, ಈಗ ಮೂವತ್ತು ನಲವತ್ತು ಜನ ಕೆಲಸ ಕೊಟ್ಟೈತ್ರಿ.
ಹ್ಮ್ ಹೌದ್,
ಹೆಂಗ ಅವ್ರ ಲೈಫ್ ಹೆಂಗೈತಿ ಮತ್ತೆ ಎಷ್ಟ್ ಜನ ಅದಾರ ಕೆಲಸಗಾರ?
ಒಂದ್ ಮೂವತ್ ಜನ ಅದಾರ್ರಿ. ಖುಷಿ ಆಕತಿ ಅವ್ರ. ಈಗ ನಾವೇ ಒಂದ್ ಕೆಲ್ಸ ಮಾಡ್ಬೇಕಂದ್ರೆ ಎಷ್ಟು ಸ್ಟಾರ್ಟಿಂಗ್ ಒಂದ್ ಆದಷ್ಟ ನಮ್ಗ್ ಸಂಪಾದನೆ ಇದ್ರೆ ಎಷ್ಟು ಖುಷಿ ಅನ್ಸತಿ. ಆಮೇಲೆ ನಾಲ್ಕ್ ಜನಕ್ಕ, ಆಮೇಲೆ ಅ- ಅವಿದ್ಯಾವಂತರು, ವಿಧವೆಯರು, ಅಂಗವಿಕಲರು, ಇವ್ರಿಗೆ ಜ ಹೆಚ್ಚಾಗಿ ಎಲ್ಲೂ ಕೆಲ್ಸ ಸಿಗಲ್ಲ. ಈಗಂದ್ರ ಅವ್ರಿಗೆ ಬರಂತ ನಾರ್ಮಲ್ ಕೆಲ್ಸ ಈ ಮನಿ ಕೆಲ್ಸನ ಆಗಿರ್ತಾವ. ನಾವ್ ಅವ್ರಿಗೆ ಕೊಟ್ರೆ ನಮಗೂ ಅನುಕೂಲ ಆಗ್ತತಿ, ಅವ್ರಿಗೂ ಅನುಕೂಲ ಆಗ್ತತಿ ಅನ್ನೋ ಕಾರಣಕ್ಕೆ ಅಂತವ್ರಿಗೆ ನಾವ್ ಅವಕಾಶ ಕೊಟ್ಟಿರೋದು.
ಈಗ ಬಹಳ ಜನ ಮಹಿಳೆಯರು ಮನ್ಯಾಗ ಎಲ್ಲ ಇರ್ತಾವ್ರಿ ಇಂಥ ರೊಟ್ಟಿ ಮಾಡ್ಬೇಕು ಅಂತೇಳಿ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಅಂತೇಳಿ?
ಹ್ಮ್ ಹ್ಮ್ ಮಾಡ್ಬೇಕ್ರಿ, ಆದ್ರ ಸಪೋರ್ಟ್ ಬೇಕ್ ಅವ್ರಿಗೆ. ಯಾಕಂದ್ರ ಅವ್ರೊಬ್ರ ಪ್ರಯತ್ನ ಪಟ್ರ ಎಷ್ಟ್ರ ಮಟ್ಟಿಗೆ ಸಾಧ್ಯ ಆಕತ್ತಂತ ಹೇಳಿ. ಈಗ ನನ್ಗ್ ಸಪೋರ್ಟ್ ಮಾಡಿದ್ರು ಮುಂದುವರ್ಯಾಕ ನನ್ಗೆ ಒಬ್ ನಮ್ಮ ಮನಿಯವ್ರಾತು ಇವ್ರಾತು ಎಲ್ಲಾ ಸಪೋರ್ಟಿವ್ ಆಗಿ ನಿಂತ್ರು ಅಂತ ಬಡಿತ. ಆಮೇಲೆ ಎಲ್ಲಾ ಸಹಕಾರಗಳನ್ನ ನಾವ್ ತಗೋಬೇಕು ಸರಿಯಾಗಿ. ಬ್ಯಾಂಕ್ ಅವೆಲ್ಲ ನೀವು ಮುಂದ್ ಹೋಗಿ ಅದ್ರ ಏನ್ ಸವಲತ್ತುಗಳದಾವ ಅವ್ನ ಸರಿಯಾಗಿ ಯೂಸ್ ಮಾಡ್ಕೊಂಡು ಮತ್ತ ಹೊಳ್ಳಿ ಸರಿಯಾಗಿ ಅದಕ್ಕ ನಾವು ಸಾಲ ಕಟ್ಕೊಂಡು ನಾವ್ ಮಾಡ್ತಾ ಹೋದ್ರ ಒಂದ್ ಒಳ್ಳೆ ಒಂದ್ ಇದೈತಿ. ಮಾ ಮುಂದುವರೆ ಪ್ರಯತ್ನ ಮಾಡ್ಬೇಕು. ಫಸ್ಟಿಗೆ ಇದು ರೊಟ್ಟಿ ಅಂದ್ರ ನಾವ್ ಒಂಥರ ಇದೇನ್ಪಾ ರೊಟ್ಟಿ ಮಾಡ್ತಾರ ಅನ್ನೋಂತ ಮನಸ್ಥಿತಿನ ನಾವು ರೊಟ್ಟಿನ ಅಷ್ಟ್ರ ಮಟ್ಟಿಗೆ ನಾವ್ ತಗೊಂಡೋಗವೆ. ಆಮೇಲೆ ಅದ್ರ ಬಗ್ಗೆ ಅಷ್ಟ್ ಹೆಮ್ಮೆ ಪಡ್ತಾರ ಅಂದ್ರ ನಾವು ಮನೆ ಮಾಡಂತ ಚಟ್ನಿ ಐಟಮ್, ರೊಟ್ಟಿ ಇವುಗಳನ್ನ ನಾವು ಅವನ್ನ ಅಲ್ಲಿ ಮಟ್ಟ ಒಯ್ದೇವಂದ್ರ ಬಹಳ ಖುಷಿ ಆಗ್ತದ್ರಿ.
ಕ್ವಾಲಿಟಿ ಹೆಂಗೈತ್ರಿ ನಿಮ್ ಫುಡ್ ಈಗ?
ಕ್ವಾಲಿಟಿ ನಮ್ದು, ನಾವ್ ಕ್ವಾಲಿಟಿ ವಿಷಯದಾಗ ಎಲ್ಲಿ ಕಾಂಪ್ರಮೈಸ್ ಆಗಂಗಿಲ್ರಿ. First quality maintain. ನಮ್ಮ ಮನೆಯವ್ರಂತೂ ಒಂದ್ ಏನ್ ಕ್ವಾಲಿಟಿ ಇರ್ಲಿಕ್ಕರ ಅದ್ರ ಇದನ್ನ ನೋಡೋದಿಲ್ಲ. ಯಾಕಂದ್ರ ಮುಂದ ಅದರಿಂದ ನಾವ್ ಇದನ್ ಕಳ್ಕೊಳೋದ್ ಬೇಡ ಅಂತಂದ್. ನಮ್ಗ್ ಇನ್ನೂ ಹೆಚ್ಚೆಚ್ಚ ಆರ್ಡರ್ ಬಂದ್ರೆ ನಮ್ಗ್ ತಗೊಳೋದು ನಮಗ್. ಮತ್ತೆ ಕೆಲವೊಂದ್ಸರಿ ಆರ್ಡರ್ ಕಡಿಮೆ ಆದಾಗ ನಾವ್ ಇವ್ರನ್ನೂ ಸ್ವಲ್ಪ ತಟಸ್ಥ ಇಟ್ಟಿರ್ತೇವೆ. ಆರ್ಡರ್ ಬಂದ್ರೆ ನಾವ್ ತಗೊಂಡಿರ್ತೇವೆ. ಈಗ ಮೊನ್ನೆ ಒಂದ್ ದೊಡ್ಡ ಆರ್ಡರ್ ಬಂದ ತಕ್ಷಣ ಮತ್ತೊಂದ್ ಹತ್ ಮಂದಿ ಜಾಸ್ತಿ ಮಾಡಿದ್ವಿ ನಾವು. ಆರ್ಡರ್ ಮ್ಯಾಲ್ ಡಿಪೆಂಡ್ ಆಗುತ್ತೆ ಸರ್.
ಅವಾಗ ಬಂಡವಾಳ ಸ್ಟಾರ್ಟಿಂಗ್ ಎಷ್ಟ್ ಹಾಕಿದ್ರಿ ಅಂದ್ರೆ ನೀವ ಹಿಟ್ಟು ಮುಗ್ಸ್ಕೊಂಡ್ ಬರೋದು ಎಲ್ಲಾ ಮಾಡಿದ್ರ ಜೋಳ?
ಅದು ನಾವ್ ಅಷ್ಟೊಂದ್ ನಾವ ಅದನ್ನ ಲೆಕ್ಕ ಇಟ್ಟಿಲ್ರಿ. ಆಮೇಲೆ ಎಲ್ಲಾ ಕೂಡಿ ನಾವ್ ಮಷಿನ್ ಗಿಷಿನ್ ಹಾಕಿದ ಮೇಲೆ ಅವಾಗ ಅದ ಇಷ್ಟ ಹಾಕ್ತೇವಿ ಬಿಡ್ತೇವೆ ಅನ್ನೋದೊಂದ್ ಲೆಕ್ಕ. ಒಂದ್ ನಾಕ ಐದ್ ಲಕ್ಷ ಹಿಂಗ ಫಸ್ಟಿಗೆ ಹಂಗ ಸ್ವಲ್ಪ ಮಟ್ಟಿಗೆ ಹಾಕೋದು, ತಗೊಳೋದು, ಇಲ್ಲೇ ಹತ್ತ್ ಹತ್ತ್ ಕೆಜಿ ತಗೊಳೋದು, ಹಾಕೋದು, ಮಾಡೋದು. ಅ ಅಷ್ಟ ಅಷ್ಟೊಂದ್ ಪರಿ ಲೆಕ್ಕ ಇದ್ದಿಲ್ಲ. ಯಾಕಂದ್ರೆ ಇಲ್ಲೇ ಏನೋ ಒಂದ್ ಸಣ್ಣ ದುಡ್ಮೆ ಮಾಡ್ಕೊಂಡ್ ಹೋಗೋಣ ಅಂತ ಮಾಡಿದ್ದು ಸ್ಟಾರ್ಟಿಂಗ್. ಆಮೇಲೆ ಮಷಿನ್ ಗಿಷಿನ್ ತಗೊಂಡ್ಮೇಲೆ ಯಾವಾಗ ಅದು ಇಂಪ್ರೂವ್ ಆಗಿ ಸ್ಟಾರ್ಟ್ ಆಯ್ತಾ ಅವಾಗ ನಾವ್ ಐದ್ ಐದ್ ಆರ್ ಲಕ್ಷದಿಂದ ಸ್ಟಾರ್ಟ್ ಮಾಡಿದ್ ಸರ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.